Is it for only one case? Why you left out other cases? ಬೇರೆ ಕೇಸ್ಗಳಿಗೆ ಹಾಕಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ? ಬೇರೆ ಕೇಸ್ಗಳು ತನಿಖೆ ಆಗಬೇಕು ಅಂತ ಯಾಕೆ ಅನ್ನಿಸ್ಲಿಲ್ಲ? ಅಂದರೆ ಎಲ್ಲಿಯೋ ಒಂದು ಕಡೆ ನೀವು ಯಾವ ಮೈಂಡಲ್ಲಿ ಕೆಲಸ ಮಾಡ್ತೀರಿ, ನಿಮ್ಮ ಮನಸ್ಸಿನ ಚಿಂತನೆ ಹೇಗಿದೆ ಅಂತ ಅದರಲ್ಲಿ ಗೊತ್ತಾಗ್ತದೆ. ನೀವು ನಿಮ್ಮ ಆರ್ಡ್ರಲ್ಲಿ ಹೇಳಿಸ್ತೀರಿ, ಅವರು what he said is Safwan and eight others other persons and attacked the result the the critical injuries to Suhas Shetty and others. Suhas Shetty subsequently succumbed to the injuries in the hospital. And whereas ಕೆಳಗೆ ಹೇಳ್ತೀರಿ ದಿ ಏನು ಉದ್ದೇಶ ಅಂತ ಹೇಳಿದರೆ to in invoke N I A, ಅವ್ರು ಹೇಳ್ತಾರೆ it is related to the targeted killing of an individual in a public, targeted killing in a in view of the intention to create terror in the minds of the people, and the accused person involved in the case are allegedly members of a Popular Front of India P F I and unlawful association ಅಂತ ಹೇಳ್ತೀರ. Where is the proof? ನೀವು ಇದನ್ನು ಈ ರೀತಿ ಹೇಳಿ ಏನೋ ನಿಮಗೆ ಬೇಕಾದಾಗೆ ಬರೆಸಿ ಕೊಂಡೋಗಿ ತಂದ್ರಿ. ನಾನು ಹೇಳ್ತೇನೆ, ಇಂಥವ್ರು ಇನ್ನೊಬ್ರು ತಂದಿದ್ದಾರಲ್ಲ, ಇನ್ನೋಸೆಂಟ್ ಸತ್ತಿದಾರಲ್ಲ, ಅವರಿಗೂ ಬ್ರೂಟಲ್ ಮರ್ಡರ್ ಆಗಿದೆ ಅಲ್ವಾ? ಅದರ ಬಗ್ಗೆ ನಿಮ್ಗೂ P F I N I ಎ ತನಿಖೆ ಆಗಬೇಕು ಅಂತ ಯಾಕೆ ಅನಿಸ್ಲಿಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ. In case if you are intended to do that, ನಿಮಗೆ ತನಿಖೆ ಆಗಬೇಕು, ಇದು ಥ್ರೆಟ್ ಇದೆ, ಇದು ಟೆರರ್ ಆಕ್ಟ್ ಇದೆ, ಇದರ ಮೇಲೆ ಹಿಂದೆ ಪಿ ಇದೇನು ಬೇರೆ ಬೇರೆ ದೊಡ್ಡ ಫೋರ್ಸಸ್ ಇದ್ದಾವೆ, ಇವರಿಗೆ ಮನಿ ಲಾಂಡ್ರಿಂಗ್ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಏನಂತ ನಿಮ್ಗೆ ಇದ್ರೆ, ಎನ್ ಐ ಎ ಇನ್ವಾಲ್ವ್ ಮಾಡಬೇಕಾದಂಥ ವಿಚಾರಗಳು ಇದ್ರೆ ನೀವು ಎಲ್ಲ ಕೇಸ್ಗಳಲ್ಲಿಯೂ ತನಿಖೆ ಮಾಡಿ. ನಾವು ಯಾರು ಮರ್ಡರ್ ಮಾಡಿದ್ದು ಸರಿ ತಪ್ಪು ಅಂತ ವಾದ ಮಾಡೋ ಪ್ರಶ್ನೆನೇ ಇಲ್ಲ. ನೀವು ಅದನ್ನೇ ಯಾಕೆ ಬಿಟ್ರಿ? ಅದು ಯಾವ ಇಂಟೆನ್ಷನ್ ಅಲ್ಲಿ ಮಾಡಿದ್ರು? ಅದು ಬರೇ ಮರ್ಡರ್, ಇದು ಟೆರರಿಸ್ಟ್ ಆಕ್ಟ್ ಮರ್ಡರ್. ಅಂದ್ರೆ ನಿಮ್ಮ ನೀತಿ ಸರಿ ಇಲ್ಲ. ನನ್ನ ಪ್ರಕಾರ they should have taken permission from the government of Karnataka in this type of cases ಅಲ್ಲಿ. ನೀವು ಅದನ್ನೂ ಮಾಡಿಲ್ಲ.
By ignoring the government of Karnataka, you have in ನೀವು you have used your powers. ಮಾಡಿ ಮಾಡಿದ್ರ ತನಿಖೆ ಆಗಲಿ, but it should be in all cases. ಇತ್ತೀಚೆಗೆ ಯಾವುದೆಲ್ಲ ಮರ್ಡರ್ ಕೇಸಸ್ಗಳಾಯಿತು ಅದಕ್ಕೆಲ್ಲ ಮಾಡಿ. ಅದೆಲ್ಲ ನೆಟ್ಟಾರು ಅವರ ಪ್ರವೀಣ್ ನೆಟ್ಟಾರ್ ಅವ್ರದ್ದು ಯಾವಾಗ ಆಯಿತು? ಟ್ವೆಂಟಿ ಟ್ವೆಂಟಿ ಟು ಜುಲೈ ಇಪ್ಪತ್ತಾರು ಆಯಿತು. ಇಪ್ಪತ್ತೆರಡು ಜುಲೈ ಇಪ್ಪತ್ತೆಂಟು ತಾರೀಕಿಗೆ ಫಾಸಿಲ್ ಆಯಿತು. ಅದರ ನಂತರ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಅಬ್ದುಲ್ ಜಲೀಲ್ ಆಯಿತು. ಇಪ್ಪತ್ತೈದು ಏಪ್ರಿಲ್ಗೆ ಅಶ್ರಫ್ ಆಯಿತು. ಇಪ್ಪತ್ತೈದು ಮೇ ಒಂದಕ್ಕೆ ಸುಹಾಸ್ ಶೆಟ್ಟಿ ಆಯಿತು. ಇಪ್ಪತ್ತೈದು ಮೇ ಇಪ್ಪತ್ತೆಂಟಕ್ಕೆ ಅಬ್ದುಲ್ ರೆಹಮಾನ್ ಆಯಿತು. ನೆಟ್ಟಾರ್ನ ನಂತರದ ಕೇಸ್ಗಳು ಎನ್ ಐ ಎಗೆ ನೀವು ಕೊಟ್ಟರಿ ನೆಟ್ಟಾರ್ ಕೇಸು ಸರಿ ಒಪ್ಪಿದೆ. ಅದರ ನಂತರ ಆಗಿರ್ತಕ್ಕಂಥ ಎಲ್ಲ ಕೇಸ್ಗಳು ತನಿಖೆ ಮಾಡಿ. ಇದು ನಮ್ಮ ಪಾರ್ಲಿಮೆಂಟ್ ಮೆಂಬರಿಗೆ ಗೊತ್ತಾಗಲ್ವಾ? ಪಾರ್ಲಿಮೆಂಟ್ ಮೆಂಬರ್ ಅವರು ಒಂದು ಕೇಸನ್ನು ಇಟ್ಕೊಂಡು ಹೋಗಿ ಇದು ಎನ್ ಐ ಎಗೆ ಕೊಡಿ ಅಂತ ಕೊಟ್ಟ ಫೋಟೋ ನೋಡಿದೆ ನಾನು. ಅವರಿಗೆ ಕನ್ಸರ್ನ್ ಇದ್ದಿದ್ರೆ ಇದು ಉಳಿದಂಥ ಕೇಸ್ಗಳಲ್ಲಿ ಕೂಡ ಇದೇ ಥರ ಆಗ್ತಾ ಇದೆ, ತನಿಖೆ ಮಾಡಿ, ನಮ್ಮಲ್ಲಿ ಪೀಸ್ ಅಂಡ್ ಇದು ನಮಗೆ ಪೀಸ್ ಬೇಕು, ನಮ್ಮಲ್ಲಿ ಸೌಹಾರ್ದತೆ ಬೇಕು ಅಂತ ಹೇಳಬೇಕಿತ್ತಲ್ಲ. ಹಾಗಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ನಮ್ಮ ಮೂಲಕ ವಿರೋಧ ಪಕ್ಷದವರು ಸರಿ.